ಬನ್ನಿ ಸ್ನೇಹಿತರೆ, ಈ ಐದು ಅಕ್ಷರಗಳನ್ನ ಬಳಸಿ ಮಾ ರಚಿಸಬಹುದಾದಂತಹ ಎರಡು ಎರಡಕ್ಷರದ ಪದ ಅಥವಾ ಮೂರಕ್ಷರದ ಪದಗಳನ್ನ ನೋಡೋಣ. ಇಲ್ಲಿ ನೋಡಿ, ರ ಸ ರಸ, ರ ಸ ರಸ, ಸ ರ ಸರ, ಸ ರ ಸರ, ಗ ರ ಗರ, ದ ರ ದರ, ಅ ರ ಅರ. ಮೂರಕ್ಷರದ ಪದಗಳು ಸ ರ ಸ ಸರಸ, ಸ ದ ರ ಸದರ, ಅ ಗ ಸ ಅಗಸ, ದ ಸ ರ ದಸರಾ. ಹಾಗೆ ನಾಲ್ಕು ಅಕ್ಷರದ ಪದಗಳನ್ನು ಸಹ ಮಾಡಬಹುದು. ಉದಾಹರಣೆಗೆ ಗ ರ ಗ ರ ಗರಗರ, ಗ ರ ಗ ಸ ಗರಗಸ, ಸ ರ ಸ ರ ಸರಸರ, ದ ರ ದ ರ ದರ ದರ. ಹೀಗೆ ಈ ಐದು ಅಕ್ಷರಗಳನ್ನ ಬಳಸಿ ನಾವು ಇನ್ನೂ ಕೆಲವೊಂದು ಪದಗಳನ್ನ ರಚಿಸಬಹುದು. ಇದು ಉದಾಹರಣೆಯಾಗಿ ತಗೊಂಡಿದ್ದೀನಿ. ಮತ್ತೊಮ್ಮೆ ನೋಡೋಣ. ರ ಸ ರಸ, ಸ ರ ಸರ, ಗ ರ ಗರ, ದ ರ ದರ, ಅ ರ ಅರ, ಸ ರ ಸ ಸರಸ, ಸ ದ ರ ಸದರ, ಅ ಗ ಸ ಅಗಸ, ದ ಸ ರ ದಸರ, ಗ ರ ಗ ರ ಗರಗರ, ಗ ರ.